ಇನ್ನು ಮುಂದಕ್ಕೆ ಗ್ರಾಮ ಪಂಚಾಯತಿಗಳಿಗೂ ಕೂಡ ತಾಲೂಕ್ ಪಂಚಾಯತಿ, ಜಿಲ್ಲಾ ಯಾವುದಕ್ಕೆ ನಿಲ್ಲಬೇಕಾಗಿದ್ರು ಕೂಡ ಇಲ್ಲಿ ಲೋಕಲ್ ಆಗಿರೋರು ಯಾರು ನಿಲ್ಲಕ್ಕಾಗಲ್ಲ. ಅದಕ್ಕೆ ಯಾರೋ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟು, ಬಾರು, ಬೇರೆ ಇನ್ಯಾವುದಾದ್ರೂ ಬಿಸ್ನೆಸ್ಸು, ಕ್ವಾರಿಗಳಿರ್ತಕ್ಕಂಥವ್ರು ಅಥವಾ ಶಿಕ್ಷಣ ಸಂಸ್ಥೆಗಳಿರ್ತಕ್ಕಂಥವ್ರು ಅವ್ರು ಬರಬೇಕಾಗುತ್ತೆ, ಬಂಡವಾಳ ಹಾಕಬೇಕಾಗುತ್ತೆ, ಗೆಲ್ಲಬೇಕಾಗುತ್ತೆ. ಜನರಿಗೆ ಏನ್ ತೀರ್ಮಾನ ಬಂದ್ಬಿಟ್ಟಿದ್ದಾರೆ ಅಂದ್ರೆ, ಚುನಾವಣೆ ಅಂದ್ರೆ ನಿಲ್ಲವನಿಗೇನೋ ಲಾಭ ಇದ್ದೇ ಇದೆ, ಲಾಭ ಇಲ್ಲದಿದ್ರೆ ಇವನ್ ಯಾಕೆ ಬಂದು ನಿಂತ್ಕೊಳ್ತಾನೆ, ಇವನ್ ಕೆಲಸ ಮುಗಿಸ್ಕೊಂಡು ಇವನು ಹೋಗ್ತಾನೆ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ. ತಪ್ಪೇನಿದೆ ಪಾಪ. ನಿಂತ ನೀರಲ್ಲ. ನಾವು ಇಂದಿರಾ ಗಾಂಧಿ ಅವ್ರ ಜೊತೆ ಪ್ರಾರಂಭ ಮಾಡ್ತೀವಿ, ಜನತಾ ಪರಿವಾರಕ್ಕೆ ಹೋಗ್ತೀವಿ, ಪುನಃ ಕಾಂಗ್ರೆಸ್ಗೆ ಬರ್ತೀವಿ. ನಾವು ಸರಿನಾ ತಪ್ಪ? ಯಾರಿದನ್ನೆಲ್ಲ ವಿಮರ್ಶೆ ಮಾಡೋರು? ಯಾರ್ಯಾರು ಯಾವ್ಯಾವ ದಿವಸಕ್ಕೆ ಏನೇನ್ ಮಾಡಿದ್ರು ಗೊತ್ತಿಲ್ಲ. ನನಗೆ ಮೊದಲನೇ ಸಲ ವೆಂಕಟಮುನಿಯಪ್ಪನವರ ಪರಿಚಯ ಆದದ್ದು 1973ನೇ ಇಸ್ವಿಯಲ್ಲಿ ನವೆಂಬರ್ 19ಕ್ಕೆ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬ ಅಂತ ಸುಭಾಷ್ ನಗರ್ ಗ್ರೌಂಡ್ಸ್ ಅಲ್ಲಿ ರಾಜ್ಯ ಯುವಕ ಕಾಂಗ್ರೆಸ್ನಿಂದ ಬಹಳ ದೊಡ್ಡ ಪ್ರತಿಭಟನೆ ಇಟ್ಕೊಂಡಿದ್ವಿ. ಇಂದಿರಾ ಗಾಂಧಿಯವರ ಹಬ್ಬದ ದಿವಸ, ಹುಟ್ಟುಹಬ್ಬದ ದಿವಸ ಯೂತ್ ಕಾಂಗ್ರೆಸ್ನವ್ರದ್ದು ಹುಟ್ಟುಹಬ್ಬ ಮತ್ತು ಪ್ರತಿಭಟನೆ ಯಾವುದ್ರ ವಿರುದ್ಧ ಅಂದ್ರೆ ಬೆಲೆ ಏರಿಕೆ ವಿರುದ್ಧ. ಸರ್ಕಾರ ದೇವರಾಜ ಅರಸು, ನಾವು ಕಾಂಗ್ರೆಸ್ ಅವರು. ಹಾಗೆ ಅವಾಗಿದ್ದು ಕೇಂದ್ರದ ಕಾರ್ಮಿಕ ಮಂತ್ರಿಗಳಾದ ರಘುನಾಥ್ ರೆಡ್ಡಿ ಅವರು ಆ ಸಭೆಗೆ ಬಂದಿದ್ರು. ನನ್ನ ರಾಜಕೀಯ ಗುರುಗಳು, ನನಗೆ ಮೌಲ್ಯ ಹೇಳ್ಕೊಟ್ಟವರು, ಮಾತಾಡೋದು ಹೇಳ್ಕೊಟ್ಟವರು, ಸಂಸ್ಕಾರ ಹೇಳ್ಕೊಟ್ಟವರು KH Ranganath ಅವರು. ಆ ದಿವಸ ಅಧ್ಯಕ್ಷತೆ, ಕಾಂಗ್ರೆಸ್ ಅಧ್ಯಕ್ಷ. ಎಲ್ಲ ಊರುಗಳಿಂದ ಜನ ಬಂದಿದ್ರು. ಗೋವಿಂದ ಗೌಡರು ಅವರು ಚುನಾವಣೆಯಲ್ಲಿ ಸೋತಿದ್ರು. ಈ ಭಾಗದಿಂದ ಜನ ಎಲ್ಲ ಬರುವಾಗ ಗೋವಿಂದ ಗೌಡರು ವೆಂಕಟಮುನಿ ಅಣ್ಣವರು ನನಗೆ ಸಂಪಂಗಿ ಟ್ಯಾಂಕ್ ಬಸ್ ನಿಲ್ದಾಣದ ಹತ್ರ ನಾವು ಎಲ್ಲೆಲ್ಲಿ ಬಂದಿದ್ದಾರೆ ಜನ ಅಂತ ಚೆಕ್ ಮಾಡ್ಕೊಳ್ತಾ ಇದ್ವಿ. ಹೋದಾಗ ಪರಿಚಯ ಮಾಡಿಸಿದ್ರು.
ಅದಾದ್ಮೇಲೆ ಅವರು ಚುನಾವಣೆಯಲ್ಲಿ ಅವ್ರನ್ನ ವಿರೋಧ ಮಾಡೋಕೆ ಅವ್ರ ಊರಿಗೆ ಹೋಗ್ಬಿಟ್ಟೆ ನಾನು. ಕೃಷ್ಣಣ್ಣ, ತಿಮ್ಮರಾಯಣ್ಣ ಇಬ್ರು ನಿಂತಿದ್ದಾರೆ, ವೆಂಕಟಣ್ಣ ಇರಲಿಲ್ಲ. ನಮ್ಮ ಊರೊಳಗೆ ಬರಬೇಡಿ, ನಾವು ಯಾರನ್ನೂ ಬಿಟ್ಟಿಲ್ಲ ಅಂತ ಹೇಳಿದ್ರು. ಅಣ್ಣ ಹಾಗೆಲ್ಲ ಮಾಡಬೇಡ್ರಿ ಅಂತ ಇಬ್ಬರದ್ದು ಕೈ ಇಟ್ಕೊಟ್ಟೆ. ಯಾಕೆ ಸ್ವಾಮಿ ನಮ್ಗೆ ಇಕ್ಕಟ್ಟಿಗೆ ಇಡಿಸ್ತಾ ಇದೆಯಾ ನೀನು, ನಾವು ಯಾರನ್ನೂ ಬಿಟ್ಕೊಂಡಿಲ್ಲ ನಮ್ಮ ಊರೊಳಗೆ ಅಂತ. ಆಮೇಲೆ ಇವರಿಬ್ಬರನ್ನು ಒಪ್ಪಿಸಿ ಅವ್ರ ಊರೊಳಗೆ ಹೋಗಿ ಒಂದು 10 ನಿಮಿಷ ಕೂತಿದ್ದು ಹೋದೆ. 2008ರಲ್ಲಿ ಅವ್ರ ಸಂಪರ್ಕಕ್ಕೆ ಬಂದೆ. ಅಷ್ಟು ಸುಲಭ ಅಲ್ಲ ವಿರೋಧ ಮಾಡಿದವ್ರ ಜೊತೆಗೆ ಸಹಕಾರ ಮಾಡೋದು. ಅವ್ರು ಮರ್ತೇ ಬಿಟ್ರು. ನಮ್ಮ ಜೊತೆಗೆ ನಿಂತರು, ನಾವು ಸೋತ್ವಿ, ಆಮೇಲೆ ಗೆದ್ವಿ, ಮತ್ತೆ ಸೋತ್ವಿ.
ಮೀಟಿಂಗ್
ಏನ್ ಮಾಡ್ಬೇಕಾಗಿದ್ರು ನಾವು ಅವ್ರ ಗಮನಕ್ಕೆ ತಂದು ಮಾಡ್ತಾ ಇದ್ವಿ.
ಮೀಟಿಂಗ್ ಮೀಟಿಂಗ್
ಅಣ್ಣ, ಇನ್ನು ಯಾವ್ಯಾವ ಊರಲ್ಲಿ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೇಕು, ಪಂಚಾಯತ್ ವೈಸ್ ಲೆಕ್ಕ ಹಾಕ್ರಿ, ಊರುಗಳಿಂದ ಸ್ಟಾರ್ಟ್ ಮಾಡೋದು. ಸ್ವಾಮಿ ಇಂಥ ಊರಿದ್ದೋಗಿದೆ, ಇಂಥ ಊರಿದ್ದೋಗಿದೆ ಅಣ್ಣ, ಸಿಮೆಂಟ್ ರಸ್ತೆಗಳು ಇನ್ನೆಲ್ಲೆಲ್ಲಿ ಬಾಕಿ ಇದ್ದೋಗಿದೆ ಅಣ್ಣ ಸ್ವಲ್ಪ ಹೇಳ್ರಿ,
ಇಲ್ಲ
ಸಮುದಾಯ ಭವನ ಇನ್ನೆಲ್ಲಿ ಕಟ್ಟಬೇಕು, ರೋಡ್ಸ್ ಇನ್ ಯಾವ ರೋಡ್ಸ್ ಉಳಿದೋಗಿದೆ,
ಅಲ್ಲಿ ನಾವು ಊಟ ಲಾಸ್ಟ್ ಲಾಸ್ಟ್ ಮುಗಿದು ಹೋಗೋದು ಊಟ ಮಾಡ್ಕೊಂಡು ಲಾಸ್ಟ್.
ಮನೆಗಳನ್ನ ಎಲ್ಲೆಲ್ಲಿ ಕೊಡಬೇಕು. ಬಹಳ ಜನ ನನಗೆ ಈ ಮನೆ ಕೊಡುವಾಗ ಅದು ಇದು ಬೇಡ, ನೀವು ತಪ್ಪು ಮಾಡ್ತಾ ಇದ್ರಿ, ಪಾರ್ಟಿ ನೋಡಿ ಕೊಡೋಣ, ಬೇಡಪ್ಪ ಅವೆಲ್ಲ ಬಡವ್ರಿಗೆ ಕೊಡೋದು ಕೊಟ್ಟು ಬೇಡ, ದೊಡ್ಡ ದೊಡ್ಡವ್ರ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ, ಬಡವ್ರ ಮೇಲೆ ಏನು ಸಾಧಿಸೋದು, ಮನೆ ಇದ್ದವ್ರಿಗೆಲ್ಲ ಕೊಡೋಣ. ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ಅವ್ರಿಗೂ ಏನು ಪೂರ್ತಿ ಬರ್ತಾ ಇರಲಿಲ್ಲ, ರಿಸರ್ವೇಶನ್ ಇರ್ತಾ ಇತ್ತು. ವಿಶೇಷವಾಗಿ ಒಕ್ಕಲಿಗರಿಗೆ ಮತ್ತು ಇತರೆ ಜನಾಂಗದವ್ರಿಗೆ ಬಂದ್ರೆ ಇಡೀ ಪಂಚಾಯತಿಗೆಲ್ಲ 2-3 ಮನೆ ಇಡೀ ಪಂಚಾಯತಿಗೆ. ಸರಿ, ನಾವು ಒಂದು ಕಾರ್ಯಕ್ರಮನ ರೂಪಿಸಿ, ಬಡವ ಅಂದ್ರೆ ಮನೆ ಇದ್ದವನು, ಮನೆ ಇದ್ದವರು ಜಾತಿ ಯಾಕೆ ಮಾಡಬೇಕು ಅಂತ ಹೇಳಿ ಎಲ್ಲರನ್ನೂ ಸೇರಿಸ್ಕೊಂಡು, ಒಕ್ಕಲಿಗರನ್ನೂ ಸೇರಿಸ್ಕೊಂಡು, ಬ್ರಾಹ್ಮಣರಿದ್ರು, ಲಿಂಗಾಯತರು, ವೈಶ್ಯರು, ಸಣ್ಣ ಪುಟ್ಟ ಜಾತಿಗಳು ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಮಾಡಿದಾಗ ಸ್ವಲ್ಪ ಒಂದೊಂದ್ಸಲ ಪಾಪ ಭಾವುಕರಾಗೋರು, ಹೇಗೆ ಮಾಡ್ತಾ ಇದ್ದೀರಿ ಸ್ವಾಮಿ, ಇದೆಲ್ಲ ಹೇಗೆ ತರ್ತಾ ಇದ್ದೀರಿ ಏನು. ನೀರ್ದು ಪ್ರಯತ್ನ ಮಾಡಿದಾಗ ಕಣ್ಣೀರು ಹಾಕೊಂಡ್ಬಿಟ್ರು.
ಬೇರೆ ಇನ್ಯಾವುದೋ ಊರಿಂದಲ್ಲ, ಜನಘಟ್ಟದಲ್ಲೇ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂದ್ರೆ ಎಷ್ಟು ಬೋರ್ವೆಲ್ ಹಾಕಿದ್ರು ಫೇಲ್. 10-12 ಹಾಕಿದ್ವಲ್ಲ ಕೃಷ್ಣಣ್ಣ, 11 ಬೋರ್ವೆಲ್ ಹಾಕಿ. ಬೆಂಗಳೂರಲ್ಲಿ ಆಫೀಸರ್ಗಳೇನ್ ಮಾತಾಡ್ತಾರೆ, ಏನ್ ಸರ್ ಒಂದೇ ಊರಿಗೆ ಇಷ್ಟು ಹಾಕ್ತೀರಾ ಅಂತಾರೆ. ಎಷ್ಟು ಹಾಕಿದ್ವಿ ಅಂತ ಅಲ್ಲ ರೀ, ನೀರ್ ಸಿಕ್ಕಿದ್ಯಾ ಅಂತ ಯೋಚನೆ ಮಾಡ್ರಪ್ಪ ಅಂತ ಹೇಳಿದ್ರೆ ಅವ್ರಿಗೆ ತಲೆ ಒಳಗೆ ಹೋಗೋದಿಲ್ಲ. ಯಾಕಂದ್ರೆ ಅವರು AC ರೂಮಲ್ಲಿ ಕೂತಿರ್ತಾರೆ. ಅವರಿಗೆ 10 ಹಾಕಿದ್ವೋ 20 ಹಾಕಿದ್ವೋ ಊರಿಗೆ ನೀರು ಸಿಕ್ಕಿದ್ಯಾ ಅಂತಂದ್ರೆ ಅದು ಕೇಳೋದಿಲ್ಲ, ಖರ್ಚು ಎಷ್ಟಾಗಿದೆ ಅಂತ ಹೇಳ್ತಾರೆ. ಆದ್ರೆ ಆ ಊರಿನ ಜನ ಇನ್ನೆಲ್ಲಿಗೆ ಹೋಗ್ಬೇಕು? ಈ ಸಣ್ಣ ವಿಷಯವನ್ನ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ತಲೆ ಒಳಗೆ ಹೋಗೋಕ್ ಮಾಡ್ಬೇಕು ಅಂದ್ರೆ ನೀರು ಸಿಗೋವರೆಗೂ 100 ಬೋರ್ವೆಲ್ ಆದ್ರೂ ಹಾಕ್ಲೇಬೇಕು, ನಮ್ಮ ಕರ್ತವ್ಯ, ಜನರಿಗೆ ನೀರು ಕೊಡ್ಬೇಕು ಅಂತ ಹೇಳೋದಕ್ಕೆ ಒಪ್ಪಿಸ್ಬೇಕಾಗಿದ್ರೆ ಪುನಃ ಇನ್ನೊಂದ್ಸಲ ನಮ್ಮ ತಾಯಿ ತಿಪ್ಪಮ್ಮನ ಹೊರದಲ್ಲಿ ಈಚೆಗೆ ಬಂದಂಗೆ ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ಸುದರ್ಶನ್ ಹೇಳಿ, ಮತದಾರರು ಸಂವಿಧಾನದ ರೀತ್ಯ ಸ್ವತಂತ್ರರು, ಜನಪ್ರತಿನಿಧಿಗಳು ಸಂವಿಧಾನ ರೀತ್ಯ ಕರ್ತವ್ಯ ಮಾಡಬೇಕಾದವರು. ನಾವು ನಮ್ಮ ಕರ್ತವ್ಯ ನೆರವೇರಿಸುತ್ತೇವೆ, ನಿರ್ವಹಣೆ ಮಾಡಿರ್ತೇವೆ. ಜನ ಅವ್ರಿಗೇನು ಇಷ್ಟ ಬರುತ್ತೋ ಗೊತ್ತಿಲ್ಲ, ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳೋ ಅಧಿಕಾರ ನಮ್ಗಿರೋದಿಲ್ಲ. ಆದ್ರೆ ನೀವೆಲ್ಲ ಕೆಲವೆಲ್ಲ ಹೇಳಿದ್ರಿ. ಈಗ ಕಳೆದ 8-10 ವರ್ಷದಿಂದ ಈಚೆಗೆ, ವಿಶೇಷವಾಗಿ ಕಳೆದ 5-6 ವರ್ಷಗಳಿಂದ ಈಚೆಗೆ ಚುನಾವಣೆ ಅಂದ್ರೆ ಚಳಿ, ಜ್ವರ, ವಾಂತಿ ಮತ್ತು ಭೇದಿ 4 ಒಟ್ಟಿಗೆ ಆಗೋಗ್ಬಿಡುತ್ತೆ. ಕಾರಣ, ಇನ್ನು ಮುಂದಕ್ಕೆ ಗ್ರಾಮ ಪಂಚಾಯತಿಗಳಿಗೂ ಕೂಡ ತಾಲೂಕ್ ಪಂಚಾಯತಿ, ಜಿಲ್ಲಾ ಯಾವುದಕ್ಕೆ ನಿಲ್ಲಬೇಕಾಗಿದ್ರು ಕೂಡ ಇಲ್ಲಿ ಲೋಕಲ್ ಆಗಿರೋರು ಯಾರು ನಿಲ್ಲಕ್ಕಾಗಲ್ಲ. ಅದಕ್ಕೆ ಯಾರೋ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟೋ, ಬಾರೋ, ಬೇರೆ ಇನ್ಯಾವುದಾದ್ರೂ ಬಿಸ್ನೆಸ್ಸು, ಕ್ವಾರಿಗಳಿರ್ತಕ್ಕಂಥವ್ರು ಅಥವಾ ಶಿಕ್ಷಣ ಸಂಸ್ಥೆಗಳಿರ್ತಕ್ಕಂಥವ್ರು ಅವ್ರು ಬರಬೇಕಾಗುತ್ತೆ, ಬಂಡವಾಳ ಹಾಕಬೇಕಾಗುತ್ತೆ, ಗೆಲ್ಲಬೇಕಾಗುತ್ತೆ.
ಈಗ 3 ಪಾರ್ಟಿ 4 ಪಾರ್ಟಿ ಇರುತ್ತೆ. ಒಂದು ಪಾರ್ಟಿಯವರು ಶ್ರೀಮಂತನ ಹಾಕ್ಬಿಟ್ಟ ಮೇಲೆ ಬೇರೆ ಪಾರ್ಟಿಯವ್ರು ಏನ್ ಗತಿ? ಸ್ವಾಮಿ ಅವನು ಮ್ಯಾಚ್ ಮಾಡಕ್ ನಾವು ಶ್ರೀಮಂತನ್ನೇ ಹಾಕ್ಬೇಕು ಅಂತಾರೆ. 3 ಪಾರ್ಟಿ 4 ಪಾರ್ಟಿ ನೀವು ಶ್ರೀಮಂತನ್ನೇ ಹಾಕಿದ್ಮೇಲೆ ಅವ್ರ ಪೈಕಿ ಯಾರೋ ಒಬ್ಬ ಗೆಲ್ತಾರೆ. ಹಾಗೆ ನಡೀತಾ ಇದೆಯಾ ನಡೀತಾ ಇಲ್ವೋ ಅಂತ ನಿಮ್ಗೆ ಗೊತ್ತು. ಜನರಿಗೆ ಏನ್ ತೀರ್ಮಾನ ಬಂದ್ಬಿಟ್ಟಿದ್ದಾರೆ ಅಂದ್ರೆ, ಚುನಾವಣೆ ಅಂದ್ರೆ ನಿಲ್ಲವನಿಗೇನೋ ಲಾಭ ಇದ್ದೇ ಇದೆ, ಲಾಭ ಇಲ್ಲದಿದ್ರೆ ಇವನ್ ಯಾಕೆ ಬಂದು ನಿಂತ್ಕೊಳ್ತಾನೆ, ಇವನ್ ಕೆಲಸ ಮುಗಿಸ್ಕೊಂಡು ಇವನು ಹೋಗ್ತಾನೆ, ನಮ್ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ. ತಪ್ಪೇನಿದೆ ಪಾಪ. ಹಾಗಾಗಿ ಅಪ್ಪಸ್ವಾಮಿ ರೆಡ್ಡಿ ಅವರನ್ನ, ಬೀರೇಗೌಡರನ್ನ ಗೆಲ್ಲಿಸ್ತಾ ಇದ್ದಂಥ ಕಾಲಗಳು, ಬರಿಗೈಲಿದ್ರೆ ಗೆಲ್ಸೋದು, ಸೈಕಲ್ ಮೇಲೆ ಹೋದ್ರೆ ಗೆಲ್ಸೋದು, ಅದೆಲ್ಲ ಹೋಗ್ಬಿಟ್ಟಿದೆ. ಯಾವ ಕಾರಣ ಇದಕ್ಕೆ ನಮಗೆ ಗೊತ್ತಿಲ್ಲ. ಇಡೀ ಭಾರತ ದೇಶದಲ್ಲಿ ಸರಳ ಸಜ್ಜನಿಕೆಯ ಹೇಳ್ತಾನೆ ಇದ್ದೀರಿ ವೆಂಕಟಮುನಿಯಪ್ಪ ಅವರೇ. ಏನ್ ಶ್ರದ್ಧಾಂಜಲಿ ಅವ್ರನ್ನ ನಾವು ಅರ್ಪಿಸೋದು? ಅಣ್ಣ, ನೀನಲ್ಲಿ ಹೊರಟೋಗಿದ್ದೀಯ, ಟವರ್ ಸಿಕ್ಕದ್ರ ನಿನಗೆ ಮಾತಾಡಕ್ ಆಗೋದಿಲ್ಲ. ಸರಳತೆ ಇಲ್ಲ, ಸಜ್ಜನಿಕೆ ಇಲ್ಲ, ಪ್ರಾಮಾಣಿಕತೆ ಇರ್ಕೂಡ್ದು, ಕೆಲಸ ಮಾಡೋದು ಬೇಕಾಗಿಲ್ಲ. ಎಷ್ಟು ತಂದಿದ್ಯಾ, ಎಷ್ಟು ಕೊಡ್ತೀಯ? ನೀನು ಹೊರಟೋಗಿ ಪುಣ್ಯವಂತನಾದೆ, ನಾನು ಇಲ್ಲೇ ಬದುಕಿದ್ ಸಾಯ್ತಾ ಇದ್ದೆ. ನನ್ನ ಮಲ್ಕೊಂಡಾಗ ನಿಮ್ಗೆಲ್ಲ ಕನಸುಗಳು ಬೀಳುತ್ತೆ. ನಿಮಗೆ ನಿಮ್ಮ ಮಕ್ಕಳು MBBS ಹೋಗ್ಬೇಕು, IAS pass ಮಾಡಬೇಕು, ಒಳ್ಳೆ ಹುಡುಗ ಸಿಗ್ಬೇಕು, ನಿಮ್ಮ ಮಗ SP ಆಗ್ಬೇಕು, ಇನ್ನೊಂದು ಆಗ್ಬೇಕು ಅಂತ. ನಿಮ್ಗೂ ಹಂಗೆ ಏನೋ ಆಗುತ್ತೆ. ಕೆಲವ್ರಿಗೆ ಒಳ್ಳೆ ಮಳೆ ಆಗ್ಲಿ, ಬೆಳೆ ಆಗ್ಲಿ. ನನಗೆ ಏನೇನೆಲ್ಲ ಕನಸುಗಳು ಬೀಳೋದು ಗೊತ್ತಾ? ತಾಳ್ಗೋಡ್ ಕ್ರಾಸಿಂದ ಕೋಲಾರಕ್ಕೆ ದೊಡ್ಡ ರಸ್ತೆ ಮಾಡಬೇಕು, 4 ರಸ್ತೆ ಇರಬೇಕು. ಚಿಕ್ಕಬಳ್ಳಾಪುರದ ರಸ್ತೆ ನಾವು ನ್ಯಾಷನಲ್ ಹೈವೇ ಅಲ್ಲ, ಅದನ್ನು 8 ಲೇನ್ ಮಾಡಬೇಕು, 1 ಗಂಟೆ ಒಳಗೆ ಏರ್ಪೋರ್ಟ್ ಸೇರ್ಬೇಕು.